ಮಂಗಳೂರಿನ ಕುತ್ತಾರು ಕೊರಗಜ್ಜ ಸನ್ನಿಧಾನಕ್ಕೆ ಸ್ಯಾಂಡಲ್ವುಡ್ ನಟ ದರ್ಶನ್ ಭೇಟಿ ನೀಡಿದ್ದಾರೆ. ಮಂಗಳೂರಿಗೆ ಸುಮಾರು ಸಲ ಬಂದಿದ್ದೆ, ಆದರೆ ಕುತ್ತಾರಿಗೆ ಬರೋದಕ್ಕೆ ಆಗಿಲ್ಲ. ಈ ಕ್ಷೇತ್ರದ ಬಗ್ಗೆ ಎಲ್ಲರೂ ಹೇಳ್ತಾ ಇದ್ರು, ಹಾಗಾಗಿ ಭೇಟಿ ನೀಡಿ ಪ್ರಾರ್ಥಿಸಿದ್ದೇನೆ. ನಾನು ಭೇಟಿ ನೀಡಿದ್ದಕ್ಕೆ ಯಾವುದೇ XYZ ಕಾರಣಗಳಿಲ್ಲ ಎಂದು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿದ್ದಾರೆ.
ಸರ್ ಒಮ್ಮೆ ನಿಲ್ಲಿ ನಿಲ್ಲಿ ಅಲ್ಲೇ ನಿಲ್ಲಿ ಅಲ್ಲೇ ನಿಲ್ಲಿ.
White dress sir, white dress.
Darshan sir ಮುಂದೆ ಬನ್ನಿ.
ಚಿಕ್ಕ ಈ ಕಡೆ ಬನ್ನಿ ಅವರು.
ಬನ್ನಿ ಅಣ್ಣ.
ಸರ್ ಇಂಚು ಮೋನೆ ತೋಜಡು.
ಮೋನೆ ತೋಜ.
ಚೂರು ಜಗ ಚೂರು ಇಂಚು ಬಲ್ಲ ಒಂಜಿ ಬೇಲೆ ಬಲ್ಲೆ.
ಹಾಂ ಸರ್, ಇಲ್ಲ ಇಲ್ಲ, ಖುಷಿ. ಆ್ಯಕ್ಚುಲಿ ಎಲ್ಲರೂ ಹೇಳ್ತಾ ಇದ್ರು, ನಾನು mangalore ಸುಮಾರು ಸಲ ಬಂದು ಬಟ್ ಬರಲಿಲ್ಲ. ಸೊ ಅದಕ್ಕೋಸ್ಕರ ಇವತ್ತು ಬಂದು ಹೋಗೋಣ ಅಂತ ಅಷ್ಟೇ.
ನಮ್ಮ ಇಲ್ಲಿಯ ಜಾಗ ಬಗ್ಗೆ ಏನಾದರೂ ನಿಮ್ಮ ಡಿಫ್ರೆಂಟ್ ಏನಾದರೂ?
ಅಲ್ಲಲ್ಲ, ಡಿಫ್ರೆಂಟ್ ಇಲ್ಲ, ಎಲ್ಲ ದೇವಸ್ಥಾನಕ್ಕೆ ಒಂದೇ. ಬಟ್ ಏನಿಲ್ಲ, ಆ್ಯಕ್ಚುಲಿ ಎಲ್ಲರೂ ಹೇಳ್ತಿದ್ರಲ್ಲ, ಸರಿ ನೋಡ್ಕೊಂಬರೋಣ, ಒಂದು ರಿಕ್ವೆಸ್ಟ್ ಮಾಡ್ಕೊಂಬರೋಣ ಅಂತ ಅಷ್ಟೇ, ಏನಿಲ್ಲ
ದಿಢೀರ್ ಭೇಟಿ ಕಾರಣ ಏನು ಸರ್?
ಸರ್. ಯಾವುದೇ ಥರದ ಬೇರೆ ಏನು XYZ ಕಾರಣ ಇಲ್ಲ, ನೀವು ಮೀಡಿಯಾ ಕೇಳ್ದಂಗೆ ಏನು ಕಾರಣ ಇಲ್ಲ, ಏನಿಲ್ಲ ಸರ್, ಸುಮ್ಮನೆ ಅಷ್ಟೇ.
ಸರ್ ಏನಿಲ್ಲ, ಮಂಗಳೂರಲ್ಲಿ ಏನಾದ್ರು ಇತ್ತು ಸರ್ ಒಂದು ಕಾರ್ಯಕ್ರಮ
ಯಾಕಂದರೆ ನಮ್ಮ ಪಚೋಣ ಇದ್ದಾರಲ್ಲ, AJ groups mister ಪಚೋಣ, ಅವ್ರಿಗೋಸ್ಕರ ಅಷ್ಟೇ.
ಸರ್? ಫ್ಯೂಚರ್ ಈಗ ಫಿಲ್ಮ್ಗಳಲ್ಲಿ
ಅದು ಆಮೇಲೆ ಮಾತಾಡೋಣ ಸರ್, ದೇವಸ್ಥಾನದ ಅಷ್ಟೇ ಅಲ್ಲ ಸರ್.
ಸರಿ, ಒಂದು ಒಂದು
ನಾನು ಪ್ರಾರ್ಥನೆ ನಿಮ್ಗೆ ಹೇಳಿದ್ರೆ ಮಾಡ್ಕೊಡ್ತೀರಾ ಸರ್? ಅಲ್ಲ ಅಲ್ಲ ಅಲ್ಲ, ನಮ್ಮ ಪ್ರಾರ್ಥನೆ ಹೇಳಿದ್ರೆ ನೀವು ನೆರವೇರಿಸ್ತೀರಾ?
ಸರ್ ಏನೋ ಪ್ರಾರ್ಥನೆ ಈಡೇರಿದೆಯಾ ಇಲ್ಲಿ ಬರೋ ಏನಾದ್ರು ಪ್ರಾರ್ಥನೆ?
ಇಲ್ಲ. ಹಾಂ, ಇವತ್ತೇ ಅಲ್ಲ ಸರ್ ಬಂದಿರೋದು ನಾನು.
ಸರ್ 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 ಒಂದು ಬೇಜಾರು ಮಾಡ್ಕೊಳ್ದೆ ಕೋಪ ಮಾಡ್ಕೊಳ್ದೆ ಇದ್ರೆ ರಾಜಕೀಯದ ಪ್ರಶ್ನೆ ಒಂದು. ಈಗ ಸುಮಲತಾ ಅವರು
ಬನ್ನಿ.
Please sir.
S sir, ಇಲ್ಲಿ ಬಂದಿರೋ ಕೆಲಸ ಹೇಳಿ ಸರ್. ಪೊಲಿಟಿಕಲಿ ಮಾತಾಡ್ತೀನಿ ಆಮೇಲೆ. ಏನೂ ಇಲ್ಲ ಸರ್, ಆ ಥರ
ಸುಮಲತಾ ಅವರ ಮನೆ ಮಗನಾಗಿದ್ದೀರಿ, ಒಂದ್ ಕಡೆ ಸ್ಟಾರ್ ಚಂದ್ರು ಅವರು.
ಪೊಲಿಟಿಕಲಿ ಸರ್ ಒಂದೇನಂದರೆ sir, politically it is time actually. ಈಗ ಮೊನ್ನೆಲ್ಲ ಅಮ್ಮನ ಜೊತೆಗಿದ್ದೀವಿ ನಾವು, ಲಾಸ್ಟ್ ಟೈಮ್ ಅಮ್ಮನ ಜೊತೆಗಿದ್ವಿ, ಅವ್ರದ್ದೇನಾದ್ರು ಅವ್ರ ಜೊತೆಗೆ ಇರ್ತೀವಲ್ವಾ. ಈಗ ಒಂದೇನ ನಿಮ್ಮ ಮನೇಲಿ ತಾಯಿ ಬಿಟ್ಬಿಡ್ತೀರಾ? ಬಿಡ್ತೀರಾ ಇಲ್ವಾ? ಹಾಗಾದ್ರೆ ಬೇರೆ ಆ್ಯಕ್ಚುಲಿ ಇದಕ್ಕೆ ಬಂದ ತಕ್ಷಣ ಬೇರೆ ಏಯ್ ನಮ್ಮ ತಾಯಲ್ಲ ಅಂತ ಬಿಟ್ಬಿಡ್ತೀರಾ? ಅಮ್ಮ ಅಮ್ಮನೇ ಸರ್.